అండర్ సెక్రెటరి ఎత్తి ఎదుకెడ్ బికాస్ ఈాబ్స్తేషన్ హూవరి తోడెడ్ మనీప్యూటీ సెక్రెటరీ సన్నొంత డెప్యూటి సెక్రెటరి ಒಂದು ವರ್ಷ ಇದೆಲ್ಲ ಆದ್ರೆ ಆಯ್ತು ಡೆಪ್ಯೂಟಿ ಸೆಕ್ರೆಟರಿ He should not be permitted one minute in the government premises. He is innocent. No. oh, he is innocent actually. Let him prove that innocence in the God's paradise, not in the court. <laughs> <laughs> it should go as a message to these people that if we play mischief, courts will not tolerate. Government has done right thing, but it should have taken criminal action against you.

ಯು ಆರ್ ಸೆಕ್ರೆಟ್ರಿ ಮೆನಿ ಪೊಲೀಸ್ ವಿಲ್ ಬಿ ಅಟ್ ಯುವರ್ ಬೆಕ್ ಯು ಆರ್ ನಾಟ್ ಸಮ್ ಎಫ್ ಡಿ ಸಿ ನೀವು ಅದು ಓದ್ತೀನಿ ಚೆಕ್ರಿ ಬಟ್ ದುಡ್ಡು ವಾಪಸ್ ಹಾಕಿ ಕೊಟ್ಟ್ರಿ ವೈ ಡಿ ಹತ್ತು ಲಕ್ಷ ರೂಪಾಯಿ ಹೆದರಿತ ಕೊಟ್ಬಿಡ್ತೀರಾ ವೆರ ಯು ಟೇಕ್ ವಾಟ್ ಈಸ್ ಯುವರ್ ಡಿಫೆನ್ಸ್ ಲೆಟಸ್ ರೀಡ್

all powers of security under survey stated. i mean, the same complainant. has given his written categorical statement before the same respondent government. i'll read this. the court may presume the existence of any fact which it thinks likely to have happened, regard being had to the common course of natural events, human conduct, public and private business.

అడ్మిట్ ప్రాబ్లం అద్రిందాబ్ ఫైల్డ్ అగేన్స్ ది పోలీస్ స్టేషన్ ఆర్ ఎనిటీస్ బికాస్ అట్లీస్ట్ హీట్ అని అదృత్యూ ಅವ್ರಿಗೆ ಮನಿ ಬೇಕಾಗಿತ್ತ ನಾ ಯಾವುದೋ ರೀಸನ್ಗೆ ಅಂತ ಹೇಳಿ ಒಂದು ರೀಸನ್ ಬಂದುಬಿಟ್ರು ಆ ರೀಸನ್ ಗೆ ಇಲ್ಲ ಕೆಪಿಸಿಸಿ ದಲ್ಲಿ ಕಾಲ್ಫರ್ ಮಾಡಿರೋದಲ್ಲ ಅವ್ರ ಎಜುಕೇಶನ್ ಕ್ವಾಲಿಫಿಕೇಶನ್ ಎಲ್ಲ ಕಂಪ್ಲೇನಂಟ್ ಗೆ ಯಾವುದು ಇಲ್ಲ ಅದು ಯಾರು ಸುಮ್ಮನೆ ಒಂದು ಇದು ಮಾಡಿದ್ರು ಮಾಡಿದ್ರು ನೀವು ಬಿಡ್ತೀರಾ ಅಂಡರ್ ಸೆಕ್ರೆಟರಿ ಅಲ್ಲಲ್ಲ ಡಿಸ್ಮಿಷಲ್ ಆಫ್ ಎಂಪ್ಲಾಯ್ ಬಿನ್ ಡಿಸ್ಮಿಸ್ಡ್ ಬರ್ಕಲಿ ಲೆಟ್ಸ್ ಅಪ್ಲಿಕೇಷನರಿ ಇಸ್ ನಾಟ್ ಅಲ್ಲ ನಂದು ನಾನು ಬರ್ದಿದ್ದೀನಿ ಕೆಟಿಕಾರ್ಕಲ್ ಆಗಿ ನಾನು ಪೊಲೀಸ್ ಸ್ಟೇಷನ್ ಗೆ ನಂದು ಬೈಪೋರ್ಸ್ ಚೆಕ್ಸ್ ತಗೊಂಡ್ರು ನಾವು ಆಸ್ಕಿಂಗ್ ಯು ಪ್ಲೀಸ್ ವಾಟ್ ಆಕ್ಷನ್ ಯು ಟುಕ್ ಏನ್ ಪೊಲೀಸರು ಏನ್ ಮಾಡ್ಲಿಲ್ಲ ಹಂಗೆ ಬಿಟ್ಬಿಟ್ರ ಯು ಆರ್ ಅಂಡರ್ ಸೆಕ್ರೆಟರಿ ಪ್ಲೀಸ್ ಯುವರ್ ಪ್ಲೇಸ್ ಈಸ್ ಎಲ್ಸ್ ವೇ ಯು ಹಾವ್ ಪ್ರಾಕ್ಸಿಮಿಟಿ ಟು ದ ಪವರ್ಸ್ ದಟ್ ಬಿ ಯಾರೋ ಎಸ್ ಟಿ ಸಿ ಎಫ್ ಟಿ ಸಿ ಮಾಡಿದ್ರೆ ಐ ವುಡ್ ಹಾವ್ ಅಂಡರ್ಸ್ಟುಡ್ ಏನೋ ಮಾಡಿದ ಅಂಗಡಪ್ಪ ಅಲ್ಲ ನಾನು ಪೊಲೀಸ್ ಸ್ಟೇಷನ್ ಗೆ ರಿಟರ್ನ್ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಯಾವತ್ತು ಕೊಟ್ಟೇ ಇಲ್ಲ ಟೇಕ್ ಔಟ್ ವೆನ್ ಡಿಡ್ ಯು ಗಿವ್ ದಟ್ ಎಸ್ ಪೊಲೀಸ್ ಕಂಪ್ಲೇಂಟ್ ಮೂಲ ಸೌಲಭ್ಯ ಅಭಿವೃದ್ಧಿ ಇಲಾಖೆಯಲ್ಲಿ ಅಧೀನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ನಾನು ತಮ್ಮಲ್ಲಿ ವಿಳಿಸುವುದು ಏನೆಂದ್ರೆ ನನ್ನ ವಿರುದ್ಧ ಶ್ರೀ ದಿನೇಶ್ ಟಿ ಜಿ ಅವರು ಮಾನ್ಯ ಮುಖ್ಯ ಕಂಪ್ಲೀಟ್ ಕೊಡ್ತೀವಿ ಅದು ನಂಬರ್ ಸಿಕ್ಸ್ ಫೈವ್ ಟೂ ನಲ್ಲಿ ಕನ್ನಡದಲ್ಲಿದೆ ಅದು ಇಂಗ್ಲಿಷ್ ಟ್ರಾನ್ಸ್ಲೇಷನ್ ಫೈವ್ ಟೂ ಪೇಜ್ ಫೈವ್ ಟೂ the ಪ್ಲೀಸ್ ಆಫ್ಟರ್ by ಬೈ by, the thereafter ಐ ಗಿವನ್ ದಿಸ್ ಕಂಪ್ಲೇಂಟ್ by ಫೋರ್ಸ್

ಉದ್ಯೋಗ ಕೊಡಿಸಿಲ್ಲ ಮತ್ತು ಹಣವನ್ನು ವಾಪಸ್ ಕೊಡುತ್ತಿಲ್ಲ ನಿಮ್ಮ ಹೆಸರನ್ನು ಹೇಳಿದ್ದಾರೆ ಆದ್ದರಿಂದ ಅವರು ಕೊಡಬೇಕಾಗಿರುವ ಎಲ್ಲಾ ಹಣವನ್ನು ನೀವೇ ಕೊಡಬೇಕು ಇಲ್ಲವಾದರೆ ನಿಮ್ಮ ಕಚೇರಿಯಲ್ಲಿ ವಿಷಯವನ್ನು ಕುಡಿಯುತ್ತೇನೆ ಎಂದು ನನಗೆ ಭಯ ಹುಟ್ಟಿಸಿ ಕಚೇರಿಯಲ್ಲಿ ತುಂಬಾ ತೊಂದರೆ ಕೊಟ್ಟಿದ್ದಲ್ಲದೆ ಮನೆಯತ್ತರ ಬರ ಯೂನಿಫಾರಂ ನಲ್ಲಿಯೇ ಹಗಲು ರಾತ್ರಿ ಅನ್ನದೆ ಬಂದು ನಡು ರಸ್ತೆಯಲ್ಲಿ ನಿಂತು ಗಲಾಟೆ ಮಾಡಿ ಜಗಳೆ ಮಾಡಿರುತ್ತಾರೆ ಅನಂತರ ಮನೆಯ ಹತ್ರ ದಿನವೂ ನನಗೆ ಮತ್ತು ನನ್ನ ಪತ್ನಿಗೆ ಭಯ ಹುಟ್ಟಿಸಿ ಎದುರಿಸಿ ನಿಮ್ಮ ಎಲ್ಲರ ಮಾನವನ್ನು ಕಲಿಯುತ್ತೇನೆ ಎಂದು ಹೇಳಿ ಮಾನಸಿಕವಾಗಿ ಹಿಂಸೆ ನೀಡುತ್ತಿದ್ದಾರೆ ನನ್ನ ಪತ್ನಿಯು ಈಗಾಗಲೇ ಸುಮಾರು ಹದಿನೆಂಟು ವರ್ಷಗಳಿಂದ ಅನಾರೋಗ್ಯದಿಂದ ಬಲುತ್ತಿದ್ದು ದಿನೇಶ್ ಅವರಿಂದ ದಿನವೂ ಭಯದಿಂದ ಮಾನಸಿಕವಾಗಿ ಖಿನ್ನತೆಗೆ ಒಳಗಾಗಿ ನೋವನ್ನು ಅನುಭವಿಸುತ್ತಿದ್ದಾರೆ ದಿನಾಂಕ ಸೋಹಣ್ಸರ್ ಒಂದು ರಾಜನ ಕುಮಾರ್ ರಕ್ಷಕ ನಿರೀಕ್ಷಕರು ನನ್ನನ್ನು ಕರೆಸಿಕೊಂಡು ನೀನೇ ಎಲ್ಲ ಅನುವನ್ನು ದಿನಾಂಕ ಮೂವತ್ತು ಹತ್ತು ಎರಡ್ ಸಾವಿರದ ಹತ್ತೊಂಬತ್ತರ ಒಳಗಾಗಿ ಕೊಡಬೇಕೆಂದು ಕೇಳಿ ಠಾಣೆಯಲ್ಲಿ ದಿನೇಶ್ ಅವರಿಗೆ ಹತ್ತು ಲಕ್ಷ ಐವತ್ತು ಸಾವಿರ ರೂಗಳಿಗೆ ಒಟ್ಟು ಐದು ಚೆಕ್ಗಳನ್ನು ಕೊಟ್ಟಿರು ಕೊಡಿಸಿರುತ್ತೀರಿ ಕೊಡಿಸಿರುತ್ತಾರೆ ಅನಂತರ ಅರಕ್ಷಕ ಉಪರ ನಿರೀಕ್ಷಕರು ಹೇಳಿದ್ದಾರೆಂದು ಅವರ ಮಾತಿಗೆ ಬೆಲೆ ಕೊಟ್ಟು ನನ್ನ ಪತ್ನಿಯ ಬಂಗಾರದ ಮಾಂಗಲ್ಯ ತರಾ ಮತ್ತು ಇನ್ನಿತರೆ ಒಡವೆಗಳನ್ನು ಮಾರಿ ನನ್ನ ಕಡೆಯಿಂದ ರೂ ನಾಲ್ಕೂವರೆ ಲಕ್ಷಗಳನ್ನು ಕೊಟ್ಟಿರುತ್ತೇನೆ ದಿನೇಶ್ ರವರು ನನಗೆ ನೀಡಿದ ತೊಂದರೆಯ ವಿಚಾರವನ್ನು ನಾಗ ಮತ್ತು ಮಹೇಂದೇಶ್ ಇವರಿಗೆ ತಿಳಿಸಿ ಅವರು ಕೊಟ್ಟಿರುವ ಹಣವನ್ನು ನೀವು ವಾಪಸ್ ಕೊಡುವಂತೆ ತಿಳಿಸಿದಾಗ ಅವರು ಸಹ ಗುಲ್ಬರ್ಗಾದಲ್ಲಿ ಐದು ಲಕ್ಷಗಳನ್ನು ದಿನೇಶ್ ರವರಿಗೆ ಈಗಾಗಲೇ ಕೊಟ್ಟಿರುವುದಾಗಿ ತಿಳಿಸಿರುತ್ತಾರೆ ಹೀಗೆ ಓದಿ ಯುವರ್ ಕ್ಲೈಂಟ್ ಇಸ್ ಆಫ್ ಕ್ಯಾಸ್ಟ್ why he did not lodge a complaint before the commission or the a concerned authority saying this person is blackmailing me that's what this is a complaint come to page 61. 61 only is a giant memo your memo you had filed it before the court we have settled the this one where i am paying seven lakh fifty thousand to another three lakh fifty thousand we are paying by way of cash that is why it is not required. regularity of the proceeding. what proceeding you do? this is the stand that you took before the court that is what i by force they have received the checks uh, you and should have said i told I, I will <laughs>

ನಿಮ್ಮ ರಿಪ್ಲೈ ಸ್ಟೇಟ್ಮೆಂಟ್ ನಲ್ಲಿ ಏನಂತ ಹೇಳಿದ್ರಿ ಶೋಕಾದ ನೋಟಿಸ್ ಏನಂತ ಉತ್ತರ ಕೊಟ್ರಿ ಪ್ಲೀಸ್ ಒಂದೇ ನಿಮಿಷ ವಿ ಮೇ ಇಂಪೋಸ್ ಹೆವಿ ಕಾಸ್ಟ್ ಸೋ ದಟ್ ಇಟ್ ವಿಲ್ ಬಿಕಮ್ ಎಕ್ಸಾಂಪಲ್ ಟು ದಿ ಅದರ್ ಪೀಪಲ್ ವೆರಿ ಶೋಕಾದ ನೋಟಿಸ್ ಯಾವುದು ರಿಪ್ಲೈ ತೋರ್ಸಿ ತೋರಿಸಿ ಅದು ನಾನ್ ತಗೊಂಡಿದ್ದೀನಿ ಅಂತ ಅವರು ಹೇಳಿಲ್ಲ ಮೊದಲು ನೀವು ತಗೊಂಡಿದ್ರೆ ವಿಡ್ ಹ್ಯಾವ್ ಅಂಡರ್ಸ್ಟುಡ್ ಇನ್ನೊಬ್ರು ತಗೊಂಡಾರೆ ಹಂಗಾಗಿ ಕೊಟ್ರಿ ಅಂತ ಹೇಳಿದ್ರು ನೀವು ಹೆದರಿ ಬಿಟ್ರಿ ಕೊಟ್ಟು ಬಿಟ್ರಿ ಅಂತ ಹೇಳ್ತಿರಲ್ಲ

అండ్ ది ఫైండింగ్ ఆఫ్ ది ట్రైబ్యూనల్స్ హి డిట్ లీడ్ అని ఎవిడెన్స్ ఓన్లీ సబ్మిటెడ్ రిటర్న్స్ ఔట్సైడ్ You would have taken the matter to the commission. He is harassed. It falls under section 3 also. Because amount is also property. You would have taken the matter to the concerned commission. He it, is a deputy secretary. Not in a you know, Deputy secretary, he wants to defame the government saying that. job you know, And see the, what is that job? FDC. Yep. ಎಫ್ ಡಿ ಸಿಗೆ ಕ್ವಾಲಿಫಿಕೇಶನ್ ಇಲ್ಲ ಅಲ್ಲಿ ಅನೌನ್ಸ್ ಮಾಡಿಲ್ಲ ಎಪಿಎಸ್ ಸಿ ಅದು ಪಿ ಎಸ್ ಎಸ್ಸೇ ಇಲ್ಲ ಅದಕ್ಕೆ ಬಿಟ್ಟಿದ್ದಾರೆ ಈಗ ಎ ಸಿಎವನ್ ಅಲ್ಲ ಕಂಪ್ಲೇಂಟ್ ನಲ್ಲೆಲ್ಲ ಹೇಳಿದ್ದೀನಿ ಪೊಲೀಸ್ ಗೆ ಪೊಲೀಸ್ ಕಂಪ್ಲೇಂಟ್ ನಲ್ಲಿ ನಲ್ಲೆಲ್ಲ ಬರ್ದಿದ್ದೀನಿ ಬರ್ಕಂಡ್ ಸ್ವಂಕೇಶ್ವರಿ ಇಸ್ ನಾರ್ ಅಲ್ಲ ಡೋರ್ಸ್ ಆಫ್ ರಿ ಕೋರ್ಟ್ ಫಾರ್ ಸ್ವಲ್ಪ ಯಾಕೆ ಅವ್ರ ಪನಿಶ್ಮೆಂಟ್ ಒಂದು ವರ್ಷ ಇದೆ ಅವ್ರಿಗೆ ಪ್ರಮೋಷನ್ ಅಲ್ಲಿ ಇದ್ದೀನಿ ಈಸ್ ಬಿಕಮ್ ಡಿಪ್ಯೂಟಿ ಕಮಿಷನರ್ ಈ ಶುಡ್ ಇಲ್ಲ ಇದುವರೆಗೂ ಒಂದು ಕಂಪ್ಲೇಂಟ್ ಇಲ್ಲ

ನೋಡಲ್ಲಿ ದುಡ್ಡು ತೊಗೊಂಡು ಮಾಡ್ಕೊಂಡಿದ್ದಲ್ಲ ಮತ್ತೆ ನಮ್ಮ ಬಗ್ಗೆ ಏನ್ ಮಾತಾಡ್ತಿರ್ತಾರೆ ಜನ ನಾಳೆ ಇಲ್ಲ ಇಲ್ಲ ನಾವು ಇಲ್ಲಾಂದ್ರೆ ಎಲ್ಲಾರು ಹೋಗ್ತಾ ಪ್ರೈವೇಟ್ ಟ್ರಾನ್ಸಾಕ್ಷನ್ಸ್ ಅಂತ ಎಲ್ಲರೂ ಎಲ್ಲರಿಗೂ ಗೊತ್ತಿದ್ಕೊಂಡು ಮಟರ್ ಸುಳ್ಳು ಯಾಕೆ ಹೇಳ್ತದೆ ಮತ್ತೆ ನೀವು ಗವರ್ಮೆಂಟ್ ಟ್ಯಾಕ್ಸ್ ಸುಳ್ಳು ಹೇಳ್ತದೆ ನಿಮ್ಮ ಟ್ರಿಬಿನಲ್ ಅವ್ರು ಕೂಡ ಅವರವರು ಮನಿ ಟ್ರಾನ್ಸಾಕ್ಷನ್ ನಡೆದಿರೋದು ಪ್ರೂವ್ ಆಗಿದೆ ಅಂತಾನೆ ಅದೇ ಅವತ್ತೇಂದಿ ಡಿಸ್ಮಿಸ್ ವಿಥಿ ಕಾಸ್ಟ್ ಆಫ್ ರುಪೀಸ್ ಫಿಫ್ಟಿ ತೌಸಂಡ್ ಇಲ್ಲ ಇಲ್ಲ ಕಾಸ್ಟ್ ತೆಗೆದ್ಬಿಟ್ಟು ಪಾಪ ಅವ್ರು ನಾನ್ ಆರ್ಟ್ ಸಿಕ್ಸ್ ಐಲ್ ರೈಟ್ ದೈಟ್ ಚಚ್ no, no. he is a deputy secretary why tribunal did not impose cost on him why he did not impose cost on him it is not he a... is not Sada Kudala, you know. deputy secretary of the government do you know the status of deputy commissioner the secretary in the hierarchy of the uh, governmental offices Perhaps, transaction of business rules not <clears throat> ಅಷ್ಟು ಫಿಫ್ಟಿ ತೌಸಂಡ್ ಇತ್ತು ಅಂದ್ರೆ ನಾವೇ ನೀವೇ ನೋಡಿದ್ರಿ ನಾವು ಯಾವ ರೀತಿ ಕೆಲಸ ಮಾಡ್ತೀವಿ ನೀವು ಇಂಥವ್ರಿಗೆಲ್ಲ ಕೊಟ್ರೆ ಹೆಂಗೆ ಮುಂದೆ ಇವ್ರದ್ದು ಇಷ್ಟಕ್ಕೆ ಯಾಕೆ ಬಿಟ್ಟಿರಿ ನೀವು ಮುಂದೆ ಅವ್ರ ಮೇಲೆ ಕ್ರಿಮಿನಲ್ ಕ್ರಿಮಿನಲ್ ಮಾಡ್ಲಿಲ್ವಾ ಯಾಕೆ ಮಾಡ್ಲಿಲ್ಲ ಇದಿಷ್ಟೇ ಮಾಡ್ಕೊಂಡು ಬಿಟ್ಬಿಡು ಬೇರೆ ಆಗಿದ್ರೆ ಏನ್ ಮಾಡ್ತಿದ್ರಿ ಇಟ್ ಇಸ್ ಅಗೇನ್ಸ್ ಕಂಡಕ್ಟ್ ರೂಲ್ಸ್ ಅಲ್ವಾ ಕಂಡಕ್ಟ್ ರೂಲ್ಸ್ ಅಷ್ಟೇ ಏನು ಪಿಸಿ ಆಕ್ಟ್ ನಲ್ಲಿ ಸಹಿತ ಬಂದು ಹೋಗ್ತದ ಅದು ಇಟ್ ಕಮ್ಸ್ ಇನ್ ಪಿಸಿ ಆಕ್ಟ್ ಟು ಟೂ ತೌಸಂಡ್ ಟ್ವೆಲ್ವ್ ಸುಪ್ರೀಂ ಕೋರ್ಟ್ ಅದು ಯಾರೋ ಇಲ್ಲ ಅಂತ ಒಂದ್ ಐದು ಸಾವಿರ ಐದು ರೂಪಾಯಿ ತೊಗೊಂಡಿರ್ತಾನೆ ಐದು ಸಾವಿರ ರೂಪಾಯಿ ತೊಗೊಂಡಿರ್ತಾನೆ ಹಾಗೆ ಪ್ರಾಸಿಕ್ಯೂಷನ್ ಮಾಡಿ ಅವ್ನು ಹಳ್ಳಿ ಮಾಡಿ ಇದನ್ನ ಮಾಡಿ ಹತ್ತುವರೆ ಲಕ್ಷ ರೂಪಾಯಿ ತೊಗೊಂಡಾನೆ ತಗೊಂಡಾನೆಡ್ ಬಿಫೋರ್ ದಿ ಕೋರ್ಟ್ ಬ್ಯಾಕ್ಸ್ ಡೆಪ್ಯೂಟಿ ಸೆಕ್ರೆಟರಿ ಯು ಸಿಂಪ್ಲಿ ಸೇ ಸಲ್ ತಗೊಂಡಿದ್ದೀನಿ ಔಟ್ಸೈಡ್ ಟ್ರಾನ್ಸಾಕ್ಷನ್ಸ್ ಇದೆಲ್ಲ ಹೌಲ್ ವಿತ್ ದ ಮ್ಯಾಟರ್ ಡಾಕ್ಟರ್ ಅಂಬೇಡ್ಕರ್ ಜಿ ಏನ್ ಹೇಳಿದ್ದಾರೆ ಬಾಬಾ ಸಾಹೇಬ್ಲಿಲ್ಲ ಅವ್ರ ಮುಂದೆ ಬಂದ್ಕೊಂಡು ಡಿಸ್ಕಶನ್ ಅಲ್ಲಿ ಶಾ ಬಗ್ಗೆ ಈ ರಿಕ್ ಪವರ್ಸ್ ನೀವು ಇಷ್ಟೆಲ್ಲ ಕೊಟ್ರೆ ಅಬ್ಯೂಸ್ ಆಗಲ್ವ ಆಗಲ್ಲ ಯಾಕಂದ್ರೆ ನಮ್ ಜಜ್ಗಳು ಚಟ್ ಜನರಿಗೆ ಇದ್ನ ಎಕ್ಸರ್ಸೈಜ್ ಮಾಡಲ್ಲ ಅವ್ರ ಪರವಾಗಿ ಅಂತ ಅವ್ರು ಅವ್ರಿಗೆ ಗೊತ್ತಿತ್ತು ಅಬ್ಯೂಸ್ ಆಗ್ಬಾರ್ದು ಅಂತ Therefore, he gave so much power to the great courts. Even what could he? You are a very advocate, we agree. I know personally. He is innocent. Oh, he is innocent actually. Let him prove that innocence in the God's paradise, not in the court. <laughs> yes. <sir. laughs> Dismissed with the cost of rupees 50,000. Yes. <clears throat> it should go as a message. इट शुड गो एस अ मैसेज टू दिस पीपल दैट इफ वी प्ले मिस्चेव कोर्ट्स विल नॉट टॉलरेट गवर्नमेंट हैज डन राइट थिंग बट इट शुड हैव टेकेन क्रिमिनल एक्शन अगेनस्ट यू राइट चेक्सू भाई पोर्स इन पोर्स टेस्टन तक उन्हें जा रहे हैं तो सही था तो भाल बैटस नोट